ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬಾ ಪವರ್ಫುಲ್ ಮತ್ತು ಮಹಾಶಕ್ತಿಶಾಲಿ ತಂತ್ರವನ್ನು ತಂದಿದ್ದೇನೆ. ಈ ತಂತ್ರವನ್ನು ನಿಮ್ಮ ಬಾಯ್ ಫ್ರೆಂಡ್, ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಮಾಡಬಹುದು. ಈ ತಂತ್ರದ ಮೂಲಕ ನಿಮ್ಮ ಇಚ್ಛೆ ಪೂರ್ತಿಯಾಗುತ್ತದೆ ವೀಕ್ಷಕರೇ. ಪ್ರೀತಿ ಮಾಡಿದ್ದವರನ್ನು ಒಂದು ಮಾಡುವುದಕ್ಕೆ ಈ ತಂತ್ರ ತುಂಬಾ ಶಕ್ತಿಶಾಲಿ. ಈ ತಂತ್ರದ ಮೂಲಕ ನಿಮ್ಮ ಕಾರ್ಯ 100% ಆಗುತ್ತದೆ ಮತ್ತು ನಿಮಗೆ ಒಳ್ಳೆಯ ರಿಸಲ್ಟ್ ಕೂಡ ಕೊಡುತ್ತದೆ. ಈ ತಂತ್ರ ಮಾಡುವುದಕ್ಕೆ ನಿಮಗೆ ಯಾವ ರೀತಿಯಾದ ಸಾಮಗ್ರಿಗಳು ಕೂಡ ಬೇಕಾಗಿರುವುದಿಲ್ಲ ಮತ್ತು ಖರ್ಚು ಕೂಡ ಆಗುವುದಿಲ್ಲ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ. ಈ ತಂತ್ರವನ್ನು ರಾತ್ರಿಯ ಸಮಯದಲ್ಲಿ ಮಾಡಬೇಕು. ಅಂದರೆ ರಾತ್ರಿಯ ಸಮಯದಲ್ಲಿ ನೀವು 3 ಶಬ್ದವನ್ನು ಹೇಳಿದರೆ ಸಾಕು. ಆ 3 ಶಬ್ದಕ್ಕೆ ತುಂಬಾ ಶಕ್ತಿ ಇರುತ್ತದೆ. ನಂತರ ಆ ಮಂತ್ರವನ್ನು 7 ಬಾರಿ ಹೇಳಬೇಕು. ನೀವು ಆ ಮಂತ್ರವನ್ನು ಹೇಳುವಾಗ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರನ್ನು ಮನಸ್ಸಿನಲ್ಲೇ ನೆನಪಿಸಿಕೊಳ್ಳಬೇಕು. ಇದೇ ರೀತಿಯಾಗಿ ಈ ಕಾರ್ಯವನ್ನು 7 ದಿನಗಳ ಕಾಲ ನೀವು ಮಾಡಬೇಕು. ಈ ತಂತ್ರವನ್ನು ಸ್ತ್ರೀಯಾದರೂ ಕೂಡ ಮಾಡಬಹುದು ಅಥವಾ ಪುರುಷನಾದರೂ ಕೂಡ ಮಾಡಬಹುದು. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರನ್ನು ನೆನಪಿಸಿಕೊಳ್ಳಬೇಕು. ನಂತರ ಆ 3 ಶಬ್ದದ ಮಂತ್ರವನ್ನು ಹೇಳಬೇಕು. ಆ 3 ಶಬ್ದದ ಮಂತ್ರ ಯಾವುದು ಅಂದರೆ ವಶಂ, ಬಕಂ, ವಶ್. ಈ ಮಂತ್ರವನ್ನು ನೀವು 7 ಬಾರಿ ಹೇಳಬೇಕು. ನಂತರ 7 ದಿನಗಳ ಕಾಲ ಈ ತಂತ್ರವನ್ನು ನೀವು ಮಾಡಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ ಮತ್ತು ಅವರಾಗಿ ಅವರೇ ನಿಮಗೆ ಕರೆ ಮಾಡುತ್ತಾರೆ. ನೀವು ಈ ತಂತ್ರವನ್ನು ಮಾಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ವೀಕ್ಷಕರೇ. ಆದರೆ ದಯವಿಟ್ಟು ಈ ತಂತ್ರವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ. ಒಳ್ಳೆಯ ಉದ್ದೇಶದಿಂದ ಈ ತಂತ್ರವನ್ನು ಮಾಡಿ ಒಳ್ಳೆಯ ಪ್ರತಿಫಲವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.